ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಎಂದಿನಂತೆ ಇವತ್ತು ನಾನು ಮತ್ತೊಂದಷ್ಟು ವಿಶೇಷವಾಗಿ ಮಾರ್ಕೆಟಲ್ಲಿ ಬಂದಿರುವಂತಹ ಆಕ್ಸೆಸರೀಸ್ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಹೇರ್ ಆಕ್ಸೆಸರೀಸು ನೋಡಿ, ಇದು ಹೇರ್ ಆಕ್ಸೆಸರೀಸು ಹೇರ್ ಬ್ಯಾಂಡ್ ಥರ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಇದು ಫುಲ್ ಹೇರ್ಸ್ ಥರನೇ ಇರುತ್ತೆ, ಸ್ವಲ್ಪ ಶೈನಿಂಗ್ ಇರುತ್ತೆ, ಚೆನ್ನಾಗಿರುತ್ತೆ ಇದು. ಬಟ್ ನೀವು ಇದರಲ್ಲಿ ಎರಡು ಥರನೂ ಬರುತ್ತೆ, ಶೈನಿಂಗ್ ಇರೋದು ಬರುತ್ತೆ, ವಿತೌಟ್ ಶೈನಿಂಗು ಬರುತ್ತೆ. ನೋಡಿ, ಇದನ್ನು ನೀವು ನಿಮ್ಮ ಪೋನಿಟೈಲ್ಗೆ ಹಾಕ್ಕೊಂಡು ಹೇರ್ ಬ್ಯಾಂಡ್ ಥರ ಹಾಕ್ಕೊಂಬಿಡ್ಬೋದು, ಅಥವಾ ಗಂಟಿಗೆ ಹಾಕ್ಕೊಂಡು ಗಂಟು ಹಾಕ್ಕೊಂಡ್ಬಿಟ್ಟು ಗಂಟಿಗೆ ಕೂಡ ಇದನ್ನು ಹಾಕ್ಕೊಳ್ಬೋದು. ಮಲ್ಟಿಪರ್ಪಸ್ಸಾಗಿ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಸ್ನೇಹಿತರೆ, ಈ ಥರದ್ದು ತುಂಬ ಕಡಿಮೆ ಬೆಲೆಯಲ್ಲಿ ಕೂಡ ಸಿಗುತ್ತೆ ಇದು. ಇದು ಒಂದು ಟೈಪ್ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ನ್ಯಾಚುರಲ್ ಕೂದಲೇನೋ ಅನಿಸೋ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡ್ಬೋದು ಸ್ನೇಹಿತರೆ. ನೋಡಿ, ಇದು ನಿಮಗೆ ತೋರಿಸ್ತಾ ಇದ್ದೀನಿ, ಹೇರ್ಸ್ ಥರನೇ ಇರುತ್ತೆ, ಸಿಂಪಲ್ಲಾಗಿರುತ್ತೆ. ಓಕೆ, ಮತ್ತು ಇವಾಗ ನಾನು ಇನ್ನೊಂದು ಟೈಪ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ನೋಡಿ, ಇದು ಜಡೆ ಥರ ಅಂದರೆ ರಿಂಕಲ್ಸ್ ಥರ ಬಂದಿರುತ್ತೆ. ನಿಮ್ಗೆ ಕಾಣಿಸ್ತಾ ಇದೆಯಾ ಕ್ಲಿಯರಾಗಿ? ನೋಡಿ, ರಿಂಕಲ್ಸ್ ಥರ ಒಳಗಡೆ ಹೇರ್ ಬ್ಯಾಂಡ್ ಕೊಟ್ಟಿರ್ತಾರೆ. ನೀವು ಇದನ್ನು ಕೂಡ ನೀವು ಹಾಕ್ಕೋಬೋದು, ಜಡೆಗೆ ಬೇಕಾದರೂ ಹಾಕ್ಕೋಬೋದು, ಪೋನಿಟೈಲ್ಗೆ ಬೇಕಾದ್ರೂ ಹಾಕ್ಕೋಬೋದು. ಮತ್ತು ನೀವು ಇದಕ್ಕೆ ಗಂಟಿಗೆ ಕೂಡ ಹಾಕ್ಕೊಂಡು ನೀವು ಎರಡು ಇದರಲ್ಲಿ ಲೇಯರಲ್ಲಿ ಕೂಡ ನೀವು ಇದನ್ನು ಹಾಕ್ಕೊಂಡ್ಬಿಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಹೇರ್ ಸ್ಟೈಲ್ ಏನು ತುಂಬ ಬೇಡ ಅಂತ ಅನ್ನೋರು ಬೇಕಾದರೆ, ಈ ಥರದ್ದು ಬೇಕು ಅಂತ ಅನ್ನೋರು ನೀವು ಈ ಥರ ಮಾಡ್ಕೋಬೋದು. ನೋಡಿ, ಇದು ನ್ಯಾಚುರಲ್ ಹಾಗೆ ನೀಟಾಗಿ ಇದನ್ನು ಪೋಷಣೆ ಮಾಡೋದು ಏನು ಕಷ್ಟ ಆಗಲ್ಲ. ಒಂದು ಸ್ಮಾಲ್ ರಟ್ಟಿನ ಬಾಕ್ಸು ಅಥವಾ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ನೀವು ಇದನ್ನು ಸಪ್ರೇಟ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇದು ವಾಷಬಲ್ ಕೂಡ, ನೀವು ಶಾಂಪೂ ಹಾಕಿ ವಾಶ್ ಮಾಡ್ಕೋಬೋದು, ಏನೂ ತೊಂದರೆ ಆಗಲ್ಲ. ಮತ್ತು ಇದನ್ನು ನೋಡಿ, ನಾನೀಗ ಇನ್ನೊಂದು ತೋರಿಸ್ತಾ ಇದ್ದೀನಿ. ಇದು ಲಾಂಗ್ ಹೇರ್ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಇದು ನಿಮಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಇದನ್ನು ಹಾಕ್ಕೊಂಡು ನೀವು ಬೇಕಾದ್ರೆ ಜಡೆ ಕೂಡ ಹಾಕ್ಕೋಬೋದು. ಇದು ಚೌರಿ ಅಂತ ಅನ್ಕೋಬೇಡಿ, ಚೌರಿ ಥರನೇ ಅನಿಸುತ್ತೆ, ಆದರೆ ಬಟ್ ಇದು ನೋಡಿ, ಇದು ವೆಲ್ಕ್ರೋ ಇದೆ, ನಿಮಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ವೆಲ್ಕ್ರೋ ಇದೆ. ಈ ವೆಲ್ಕ್ರೋನ ನೀವು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ವೆಲ್ಕ್ರೋ ಓಪನ್ ಮಾಡಿಕೊಂಡು ನೀವು ನೋಡಿ ನೋಡಿ ಈ ಥರ ಬರುತ್ತೆ. ಇದು ನೀವು ನಿಮ್ಮ ಜಡೆಗೆ ಇಟ್ಕೊಂಡ್ಬಿಟ್ಟು, ಪೋನಿಟೈಲ್ಗೆ ನಿಮ್ಮ ಹೇರ್ಗೆ ಇಟ್ಕೊಂಡ್ಬಿಟ್ಟು ಇದನ್ನು ಮತ್ತೆ ತಿರ್ಗಾ ಈ ರೀತಿ ಸುತ್ತಿ ನೀವು ಈ ರೀತಿ ವೆಲ್ಕ್ರೋನ ಹೀಗೆ ಕ್ಲೋಸ್ ಮಾಡ್ಕೋಬೋದು. ಕ್ಲೋಸ್ ಮಾಡಿಕೊಂಡ್ರೆ ಇದನ್ನು ನೀವು ಈ ಥರ ಕೂದಲು ನಿಮ್ಮದೇ ನ್ಯಾಚುರಲ್ ಕೂದಲು ಅನ್ನೋ ಥರ ಬರುತ್ತೆ ಇದು. ಅಥವಾ ನೀವು ಇದನ್ನು ಹಾಕ್ಕೊಂಡ್ಮೇಲೂ ಜಡೆ ಹಾಕ್ಕೋಬೇಕು ಅಂತ ಆಸೆ ಇದ್ದರೆ ಇದರಲ್ಲೇ ನೀವು ಜಡೆ ಕೂಡ ಹೆಣ್ಕೊಂಡು ನೀವು ಸ್ಟೈಲ್ ಮಾಡ್ಕೋಬೋದು. ಇದು ಕೂಡ ಮಲ್ಟಿಪರ್ಪಸ್ಸಾಗಿ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡ್ಬೋದು ಸ್ನೇಹಿತರೆ. ಮೊದಲೊಂದು ಸರಿ ತೋರಿಸಿದ್ದೆ, ಅದು ಒಂದು ವೆಲ್ಕ್ರೋ ಥರ ಇತ್ತು, ಅದು ಒಂದು ಲಾಕ್ ಥರ ಸಿಸ್ಟಮು. ಇದು ಅಷ್ಟೇ ಈಸಿ, ನಾವೇ ಕೂಡ ಹಾಕ್ಕೊಂಬಿಡ್ಬೋದು. ಇದಕ್ಕೆ ಯಾರು ಹೆಲ್ಪ್ ಬೇಕಂತಿಲ್ಲ, ನಾವೇ ಇದನ್ನು ಹೇರ್ ಸ್ಟೈಲ್ ಮಾಡ್ಕೊಂಬಿಡ್ಬೋದು. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡ್ಬೋದು. ಇದು ಅಷ್ಟೇ, ಇದನ್ನು ಕಾಪಾಡ್ಕೊಳ್ಳೋದು ಅಷ್ಟೇ ತುಂಬ ಈಸಿ. ನೋಡಿ, ಈ ರೀತಿ ಸುತ್ತಬಿಟ್ಟು ನೀವು ಹೀಗೆ ರೋಲ್ ಮಾಡಿ ಒಂದು ಬಾಕ್ಸಲ್ಲಿ ಅಥವಾ ಒಂದು ಪ್ಲಾಸ್ಟಿಕ್ ಕಂಟೈನರಲ್ಲಿ ನೀವು ಇದನ್ನು ಇಟ್ಕೊಂಡ್ಬೋದು. ತುಂಬ ದಿವಸ ಬಾಳಿಕೆ ಬರುತ್ತೆ.
ಹಾಗೆಯೇ ಇವಾಗ ನಾನು ಮತ್ತೆ ಇನ್ನೊಂದು ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಫ್ರೀ ಹೇರ್ಸ್. ಏನಪ್ಪ ಇದು ಈ ಥರ ಇದೆ, ಇದು ಹೆಂಗೆ ಮಾಡ್ಕೊಳ್ಳೋದು ಅಂತ ಯೋಚನೆ ಆಗ್ತಾ ಇದೆ ನಿಮಗೆ. Don't worry, ಏನು ತೊಂದರೆ ಇಲ್ಲ. ಇದನ್ನು ಕೂಡ ನಾವು ಹೇಗೆ ಮಾಡೋದು ಅಂತ ಹೇಳ್ತೀನಿ. ನಾವು ಮಾಮೂಲಿ ಜಡೆಯನ್ನು ಹಾಕ್ಕೊಂಡ್ಬಿಡೋದು, ಸಣ್ಣದು ಜಡೆ ಇರುತ್ತಲ್ಲ ಅವರಿಗೆ, ಆ ಜಡೆಗೆ ಇದನ್ನು ನಾವು ಈ ರೀತಿ ಸುತ್ಕೊಂಡ್ಬಿಡೋದು. ಸುತ್ತಬಿಟ್ಟು ಆಮೇಲೆ ಇದನ್ನೆಲ್ಲ ಸುತ್ತಿದ ತಕ್ಷಣ ಅದು ನೀಟಾಗಿ ನಮ್ಮ ಜಡೆನೇ ಕರ್ಲಿ ಹೇರ್ ಥರ ಬಂದಿದೆಯೇನೋ ಅನ್ನೋ ಥರ ಆಗುತ್ತೆ. ನೀವು ಎರಡು ಜಡೆ ಹಾಕ್ಬಿಟ್ಟು ಅದೆರಡನ್ನೂ ಸೇರಿಸಿ ಈ ರೀತಿ ಕಟ್ಕೊಂಡ್ಬಿಡ್ಬೋದು, ಗೊತ್ತೇ ಆಗಲ್ಲ. ಕಟ್ಕೊಂಡು ನೆಕ್ಸ್ಟು ಇದಕ್ಕೆ ನಾವು ಬೇಕಾದರೆ ಏನಾದರೂ ಫ್ಲವರ್ಸಿಂದ ಅರೇಂಜ್ಮೆಂಟ್ ಮಾಡ್ಕೋಬೋದು. ಈ ಥರ ಇದನ್ನು ನಮ್ಮ ಕೂದಲಿಗೆ ಸುತ್ತಿಸ್ಕೋಬೋದು. ಇದನ್ನೇ ನಮ್ಮದೇ ಕೂದಲು ಥರ ನ್ಯಾಚುರಲ್ಲಾಗಿ ಕಾಣಿಸುತ್ತೆ. ಈ ಥರ ಒಂದು ಫ್ರೀ ಹೇರ್ಸ್ ಬಂದಿದೆ. ಇದನ್ನು ಕೂಡ ನೀವು ಮದುವೆ ಹುಡುಗಿಗೆ ಅಥವಾ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಅದಕ್ಕೆ ಕೂಡ ನೀವು ಅಲಂಕಾರ ಮಾಡಿಕೊಂಡು ಹೇರ್ ಆಕ್ಸೆಸರೀಸ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ನೀವು ಡಿಸೈನ್ ಮಾಡ್ಕೋಬೋದು. ಇದು ತುಂಬ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಇದು ನೋಡಿ ತುಂಬ ಚೆನ್ನಾಗಿದೆ. ಇದನ್ನಂತೂ ಎಲ್ಲರೂ ಕೇಳ್ತಾ ಇದ್ದಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ. ಇದು ನೋಡಿ, ಇದನ್ನು ನಮ್ಮ ಜಡೆನ ನಾವು ಹಾಕ್ಕೊಂಡ್ಬಿಟ್ಟು, ಈಗಂತೂ ಸಾಮಾನ್ಯ ಎಲ್ರಿಗೂ ತಲೆ ಕೂದಲು ತುಂಬ ಸಣ್ಣ ಆಗಿಬಿಟ್ಟಿರತ್ತೆ. ಅಂದರೆ ಮೇಲ್ ಸ್ವಲ್ಪ ದಪ್ಪ ಇರುತ್ತೆ, ಜಡೆ ಮೇಲಿಂದ ಹಾಕ್ಕೊಳ್ಳುವಾಗ ತಲೆಯಿಂದ ತುದಿಗೆ ಬರ್ತಾ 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 ತುಂಬ ಸಣ್ಣ ಆಗ್ಬಿಟ್ಟಿರುತ್ತೆ. ಅವರು ನೀವು ತುದಿಗೆ ಮೇಲಿಂದ ಜಡೆ ಹಾಕ್ಕೊಂಡು ಬಂದು ತುದಿಗೆ ಇದನ್ನು ನಾವು ಹಾಕ್ಕೊಂಬಿಡ್ಬೋದು. ಜಡೆ ತುದಿಗೆ ಇದನ್ನು ಹಾಕ್ಕೊಬೋದು. ನೋಡಿ, ಜಡೆ ತುದಿಗೆ ಹಾಕ್ಕೊಂಡು ಇದನ್ನು ಸುತ್ಕೊಂಡ್ಬಿಟ್ರೆ ನಮ್ಮದೇ ಹೇರ್ಸ್ ಅನ್ನೋ ಥರ ಇರುತ್ತೆ. ಇದು ಗೊತ್ತಾಗ್ತಿದೆಯಾ? ನೋಡಿ, ಇದು ಜಡೆಗೆ ಇದನ್ನು ಹಾಕಿ ಈ ಥರ ಮಾಮೂಲಿ ಜಡೆಗೆ ಸುತ್ತಬಿಟ್ಟು ಈ ರೀತಿ ಲಾಕ್ ಮಾಡಿಬಿಡೋದು, ಈ ವೆಲ್ಕ್ರೋಯಿಂದ ಲಾಕ್ ಮಾಡಿಬಿಡೋದು. ಇದು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಜಡೆ ಹಿಂದೆಗಡೆ ಕುಚ್ಚು ನಿಮ್ಮದೇ ಏನೋ ಅನ್ನೋ ಥರ ನ್ಯಾಚುರಲ್ಲೇ ಹೇರ್ ಅನ್ನೋ ಥರ ಭಾಸ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಇದನ್ನು ಟ್ರೈ ಮಾಡಿ. ಅಂದು ಅಲ್ಲದೆ ಮಾರ್ಕೆಟಲ್ಲಿ ಈ ಥರದ್ದು ತುಂಬಾ ಇವಾಗ ಟ್ರೆಂಡು, ತುಂಬಾ ಸೇಲ್ ಆಗ್ತಾ ಇರೋದು ಕೂಡ. ನೀವು ಕೂಡ ಟ್ರೈ ಮಾಡ್ಬೋದು. ಎಲ್ಲವೂ ಅಷ್ಟೇ ತುಂಬ ಬೆಲೆ ಏನಿಲ್ಲ. ಒಂದು ಸಲ ತೆಗೆದಿಟ್ಕೊಂಡ್ರೆ ನಿಮಗೆ ಹತ್ತಾರು ವರ್ಷ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾಪಾಡೋದು ಎಲ್ಲವೂ ಈಸಿನೇ. ಸೊ ಹಾಗಾಗಿ ನೋಡಿ, ಟ್ರೈ ಮಾಡಿ ಸ್ನೇಹಿತರೆ. ಈ ಥರದ್ದೆಲ್ಲ ಮಾರ್ಕೆಟಿಗೆ ತುಂಬಾ ಬಂದಿದೆ, ನೀವು ಕೂಡ ಟ್ರೈ ಮಾಡ್ಬೋದು. ನಾನು ಎಷ್ಟು ಬಂದಿದೆ ಫ್ಯಾಷನ್ನು ಆ ಥರದ್ದೆಲ್ಲ ನಿಮಗೆ ತೋರಿಸೋಣ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದಂತೂ ಜಡೆಗೆ. ಇದರಲ್ಲೂ ಅಷ್ಟೇ 3 ಸೈಜ್ ಬರುತ್ತೆ. ನೀವು ಇದನ್ನು 3 ಸೈಜಲ್ಲಿ, ಇದು ಲಾಸ್ಟ್ ಚಿಕ್ಕ ಸೈಜು ಜಡೆಗೆ ಹಾಕೊಳ್ಳುವಂಥ ಕುಚ್ಚಿದೆ. ಇದು ಬಿಟ್ಬಿಟ್ಟು ನೀವು ಸಣ್ಣ ಕೂದಲಿರೋರು ಕೂಡ ಇದನ್ನು ಬೇಕಾದ್ರೆ ಹೇರ್ಸ್ಗೆ ಮಧ್ಯೆ ಪೋನಿಟೈಲ್ ಹಾಕ್ಕೊಂಡು ಅದಕ್ಕೆ ಹಾಕ್ಕೊಂಬಿಡ್ಬೋದು. ಮತ್ತು ಮೀಡಿಯಮ್ ಸೈಜಲ್ಲಿ ಬರುತ್ತೆ, ಅದು ಕೂಡ ಹಾಕ್ಕೊಂಡು ಉದ್ದ ಹೇರ್ಸ್ ಬಿಡ್ತಾರಲ್ಲ ಅವ್ರು ಕೂಡ ಬಿಟ್ಕೊಳ್ಬೋದು. ಇದರಲ್ಲೂ ಅಷ್ಟೇ 3 ಸೈಜ್ ಬರುತ್ತೆ.
ಮತ್ತು ಇದಂತೂ ಗಂಟಿಗೆ ಹಾಕ್ಕೊಳ್ಳೋವಂಥದ್ದು, ತುಂಬ ಚೆನ್ನಾಗಿರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಗಂಟಿಗೆ ಹಾಕ್ಕೊಳ್ಳೋವಂಥದ್ದು ಪುಟ್ಟದು. ಮುಂಚೆ ಎಲ್ಲ ದೊಡ್ಡದು ತೋರಿಸಿದ್ದೆಲ್ಲ, ಈಗ ಪುಟ್ಟದೆಲ್ಲ ಬಂದಿದೆ ನೋಡಿ. ಇಷ್ಟು ಈಗಂತೂ ಎಲ್ಲರಿಗೂ ಸ್ವಲ್ಪ ಸ್ವಲ್ಪನೇ ಕೂದಲಿರುತ್ತೆ. ನಾವು ತುಂಬ ದಪ್ಪ ತುರುಬು ಹಾಕ್ಕೊಂಬಿಟ್ಟ ತಕ್ಷಣ ಓ ಇವ್ರಿಗೆ ಆರ್ಟಿಫಿಷಿಯಲ್ ಅದು ಅನ್ನೋದು ಥರ ಗೊತ್ತಾಗುತ್ತೆ. ಬಟ್ ಇದು ಏನಂದರೆ ನಿಮಗೆ ನ್ಯಾಚುರಲ್, ನಿಮ್ಮ ಕೂದಲಿಗೆ ಸ್ವಲ್ಪ ಅಳತೆಯಾಗಿ ಕೂತ್ಕೊಳ್ಳುತ್ತೆ. ಈಗ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರದ್ರಲ್ಲಿ ಇದು ಡಿಸೈನ್ ಇದೆ. ಇದೇ ಥರ ತೊಗೊಂಡು ಬೇರೆ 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 ತರಾವರಿ ಡಿಸೈನ್ಸ್ ಬಂದ್ಬಿಟ್ಟಿದೆ ಮಾರ್ಕೆಟಿಗೆ. ಯಾವ್ದು ಬೇಕಾದ್ರೂ ಹಾಕೋಬೋದು. ಇದರಲ್ಲಿ ಕುಂದನ್ನೆಲ್ಲ ಇಟ್ಟಿರ್ತಾರೆ, ಬೀಡ್ಸ್ಗಳು ಇಟ್ಟಿರ್ತಾರೆ. ಮತ್ತು ಇದಕ್ಕೆ ನೀವು ಹೇರ್ ಆಕ್ಸೆಸರೀಸ್ನ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಇನ್ನೂ ಇದರ ಅಂದ ಹೆಚ್ಚುತ್ತೆ, ಇನ್ನೂ ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ವೆರೈಟಿ. ಮತ್ತು ಈಗ ನಾನು ತೋರಿಸ್ತೇನೆ ನೋಡಿ, ಇದರಲ್ಲಿ ಪ್ಲೈನ್ ಕೂಡ ಬಂದಿದೆ. ಈಗ ನಾನು ಈಗ ತೋರಿಸಿದ್ನಲ್ಲ, ಅದರಲ್ಲಿ ಪ್ಲೈನ್ ಡಿಸೈನ್ ಕೂಡ ಬಂದಿದೆ. ಕಾಣಿಸ್ತಿದ್ಯಾ ನೋಡಿ. ಇದು ಹಿಂದೆಗಡೆ ನೆಟ್ಟಿರುತ್ತೆ, ಈ ಥರ ನೆಟ್ ಕೊಟ್ಟಿರ್ತಾರೆ. ನಮ್ಮ ಕೂದಲಿಗೆ ಹಾಕಿ ಫಿಕ್ಸ್ ಮಾಡ್ಕೊಂಬಿಡೋದು. ಇಲ್ಲಿ ನೋಡಿ, ಈಗ ಅದನ್ನು ಮುಂಚೆದು ಡಿಸೈನ್ಸ್ ತೋರಿಸಿದೆ. ಇವಾಗ ಇಲ್ಲಿ ನಿಮಗೆ ಬೇಕಾದ ಯಾವುದಾದ್ರೂ ಜಡೆಬಿಲ್ಲೆ, ಮತ್ತು ಇಲ್ಲಿ ಸೈಡ್ಗೆಲ್ಲ ಗುಂಡ್ಪಿನಲ್ಲಿ ಪರ್ಲ್ಸ್ನ ಅಟ್ಯಾಚ್ ಮಾಡ್ಕೊಳ್ಳೋದು ಅಥವಾ ಹೇರ್ ಆಕ್ಸೆಸರೀಸ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಈಗಂತೂ ತರಾವರಿ ಫ್ಲವರ್ಸ್ಗಳು ಬಂದುಬಿಟ್ಟಿದೆ. ಅದನ್ನು ಕೂಡ ನಾವು ಇದರಲ್ಲಿ ರೋಸು ಅಥವಾ ಬೇರೆ ಏನಾದರೂ ಪೆಟಲ್ಸು ಎಲ್ಲ ಕೂಡ ನಾವು ಅಡ್ಜಸ್ಟ್ ಮಾಡಿಕೊಂಡು ನಾವು ಇದನ್ನು ಡಿಸೈನ್ ಮಾಡ್ಕೋಬೋದು. ಸಿಂಗಲ್ ಬೇಕು ಅಂತನ್ನೋರು ಸಿಂಗಲ್ಗೂ ಸಿಕ್ಕತ್ತೆ, ಅಂದರೆ ಪ್ಲೈನ್ ಬೇಕು ಅಂದರೆ ಪ್ಲೈನು ಸಿಗುತ್ತೆ. ನೀವೇ ಅಡ್ಜಸ್ಟ್ ಮಾಡ್ಕೊಳ್ತೀರಾ ಡಿಸೈನ್ಸ್ ಅಂದರೆ ಈ ಥರ ಡಿಸೈನ್ಸ್ ಇರೋದು ಸಿಗುತ್ತೆ, ಸ್ಟೋನ್ಸ್ ಹಾಕಿರೋದು ಸಿಗುತ್ತೆ. ವೆರೈಟಿ ಮಾರ್ಕೆಟಲ್ಲಂತೂ ಎಲ್ಲ ವೆರೈಟೀಸು ಇದೆ ಸ್ನೇಹಿತರೆ. ನೀವು ಆಯ್ಕೆ ಮಾಡ್ಕೊಳ್ಳೋದ್ರ ಮೇಲೆ ನಿಮ್ಮ ಇದು ಡಿಪೆಂಡ್ ಆಗುತ್ತೆ, ಯಾವ್ದು ಬೇಕಾದರೂ ತೊಗೋಬೋದು. ನಾನು ನಿಮಗೆ ಈ ಮಾರ್ಕೆಟಲ್ಲಿ ಬಂದಿರೋದು ಇದನ್ನು ಇಷ್ಟು ವೀಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮತ್ತು ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ನಮಸ್ಕಾರ.